ವೈದ್ಯೋ ನಾರಾಯಣ ಹರಿ ಅಂತ ಸಂಬೋಧನೆ ಮಾಡ್ತೀವಿ. ಕೋವಿಡ್ ನೈನ್ಟೀನ್ ಎರಡನೇ ಅಲೆ ವೈದ್ಯರಿಗೆ, ಸೇವಾ ಮನೋಭಾವ ಇರೋರಿಗೆ, ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ಕೆಲಸ ಮಾಡಿದಂತ ವೈದ್ಯರಿಗೆ ನಮ್ಮ ಮೊದಲಿಗೆ ಅವರಿಗೊಂದು ನಮ್ಮ ಕಡೆಯಿಂದ ಸಾಷ್ಟಾಂಗ ನಮಸ್ಕಾರ. ಯಾಕಂದ್ರೆ ವೈದ್ಯೋ ನಾರಾಯಣ ಹರಿಯ ಸರಿಯಾದ ಅರ್ಥನೇ ಅವರು. ಆದ್ರೆ ಅದಕ್ಕೆ ತದ್ವಿರುದ್ಧವಾದ ಒಂದು ಘಟನೆ ನಮ್ಮ ಶಿವಮೊಗ್ಗ ಮೆಟ್ರೋ ಯುನೈಟೆಡ್ ಹೆಲ್ತ್ ಸೆಂಟರ್ ಶಿವಮೊಗ್ಗ ಇಲ್ಲವರು ತಮ್ಮ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ಕೊಂಡು ಕೊಟ್ಟಾಗ ಇವರು ಇದಕ್ಕೆ ತನಿಖೆಗೆ ಆದೇಶ ಮಾಡಿರ್ತಾರೆ.
ಪ್ರೆಸ್ ರಿಲೀಸ್ ಕೊಟ್ರಾ?
ಅದನ್ನು ಓದ್ತೀನಿ ನೋಡಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತನಿಖೆ ತಂಡವು ವೈದ್ಯ ದಾಖಲೆಗಳಾದ C T scan report, consultant sheet ಮತ್ತು ಅವರ್ಲಿ ಅಬ್ಸರ್ವೇಷನ್ ಶೀಟ್ ಹಾಗೂ ವೆಂಟಿಲೇಟರ್ ಶೀಟ್ ಮತ್ತು ವೈದ್ಯರ ಟ್ರೀಟ್ಮೆಂಟ್ ಚಾರ್ಟ್ ಅನ್ನು ಕೂಲಂಕಷವಾಗಿ ನಿಯಮಾನುಸಾರ ಪರಿಶೀಲನೆ ಮಾಡದೆ ಆಸ್ಪತ್ರೆಯ ವೈದ್ಯರ ಒತ್ತಡಕ್ಕೆ ಮಣಿದು ವೈದ್ಯರ ಸಲಹೆಯಂತೆ ತನಿಖಾ ತಂಡವು ವರದಿ ನೀಡಿರುವುದು. ಸಿಟಿ ಸ್ಕ್ಯಾನ್ ರಿಪೋರ್ಟ್ ಪರ್ಸೆಂಟ್ ಐದು, ಇದು ಯಾವ ಕೆಟಗರಿ ಬರುತ್ತೆ ಅಂದ್ರೆ ಮೈಲ್ಡ್ ಕೆಟಗರಿ ಬರುತ್ತೆ. I C M R ಮತ್ತು ಸರ್ಕಾರದ ಸುತ್ತೋಲೆ ಪ್ರೋಟೋ ಮನೆಯಲ್ಲಿ ಐಸೋಲೇಟ್ ಮಾಡಿ, ಏನು ಆಗಲ್ಲ, ಆರೋಗ್ಯ ಏನು ತೊಂದರೆ ಇಲ್ಲ, ಜೀವ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಡಾಕ್ಟರ್ ತೇಜಸ್ ಅಂತ ಹೇಳಿ ಯುನೈಟೆಡ್ ಆಸ್ಪತ್ರೆಗೆ ಹೋಗೋಣ. ಅಲ್ಲಿ ಹೋಗಿ ಸೆಕೆಂಡ್ ಒಪಿನಿಯನ್ ಕೇಳ್ತಾರೆ. ಆವಾಗ ಆ ಡಾಕ್ಟರ್ ಆ ರೋಗಿಯನ್ನು ಕರೀತಾರೆ. ಕರೆದ್ಬಿಟ್ಟು ನಮ್ಮಲ್ಲೇ ಒಂದು ಸಿಟಿ ಸ್ಕ್ಯಾನ್ ಮಾಡಿ ನೋಡೋಣ. ಸಿಟಿ ಸ್ಕ್ಯಾನ್ ಮಾಡ್ತಾರೆ. ಸಿಟಿ ಸ್ಕ್ಯಾನ್ ಅಲ್ಲಿ ಕೇವಲ ಮೈಲ್ಡ್ ಫೈವ್ ಪರ್ಸೆಂಟ್ ಬಂದಿರುತ್ತೆ. ಅದು ನಾವು ಹಣದ ಆಸೆಗೆ ಅದನ್ನು ಮುಚ್ಚಿಟ್ಬಿಡ್ತಾರೆ. ಮುಚ್ಚಿಟ್ ಬಂದು ಬಂದು ಅವರ ಕುಟುಂಬಸ್ಥರು ಏನ್ ಹೇಳ್ತಾರೆ, ಇದು ಸಿವಿಯರ್ ಇದೆ, ನಿಮ್ ಪೇಷಂಟ್ ಸಿವಿಯರ್ ಇದೆ, ಇವ್ರಿಗೆ ಅಡ್ಮಿಟ್ ಮಾಡ್ಕೊಳ್ಳಿ. ಸರ್ಕಾರದ ಸುತ್ತೋಲೆ ಪ್ರಕಾರ ಡೈರೆಕ್ಟ್ ಆಗಿ ಮೈಲ್ಡ್ ಕೇಸ್ ಫೈವ್ ಪರ್ಸೆಂಟ್ ಅಂದ್ರೆ ಮೂರ್ ತರ ಕೆಟಗರಿ ಮಾಡಿದ್ದಾರೆ, ಮೈಲ್ಡ್, ಮೈಡ್ರೇಟ್, ಸಿವಿಯರ್ ಅಂತ. ಮೈಲ್ಡ್ಗೆ ಮನೆ ಕಳ್ಸೋಂಥದ್ದು, ಅವ್ರಿಗೆ ಅಡ್ಮಿಟ್ ಮಾಡಂಗಿಲ್ಲ I C ಯುಗೆಲ್ಲ. ಅದು ಸರ್ಕಾರದ ಸ್ಪಷ್ಟ ಸುತ್ತೋಲೆ ಅದು. ಆದ್ರೂ ವೈದ್ಯರು ಹಣ ಮಾಡೋ ಒಂದೇ ಒಂದು ಏ- ಏಕೈಕ ಉದ್ದೇಶಕ್ಕೋಸ್ಕರ ಅವರಿಗೆ I C ಯುಗೆ ದಾಖಲು ಮಾಡ್ಕೊಂತಾರೆ. ಆದ್ರೆ ಅಲ್ಲಿ ಬಂದಿರುವಂತ ಸ್ಕ್ಯಾನಿಂಗ್ ರಿಪೋರ್ಟ್ ಅಲ್ಲಿ ಸ್ಪಷ್ಟವಾಗಿದೆ ಮೈಲ್ಡ್ ಫೈವ್ ಪರ್ಸೆಂಟ್ ಅಂತ ಅಲ್ಲಿ ಆಗಿದೆ. ಬಟ್ ಆ ಸಮಯದಲ್ಲಿ ಅವ್ರು ಏನು ಹೇಳೋದು ರೋಗಸ್ಥರಿಗೆ, ಕುಟುಂಬದವರಿಗೆ ಅಡ್ಮಿಟ್ ಮಾಡ್ತಾರೆ. ಅದು ಅಡ್ಮಿಟ್ ಆದ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಿಂದಲೇ ಮೈಲ್ಡ್ ಕೆಟಗರಿ ಇರುವುದು ವೈದ್ಯರ ದಾಖಲೆಗಳ ಪ್ರಕಾರ ಸಿಟಿ ಸ್ಕ್ಯಾನ್ ರಿಪೋರ್ಟ್ ಮತ್ತು ಪ್ಯಾರಾಮೀಟರ್ಗಳ ಪ್ರಕಾರ ಕಂಡು ಬರುತ್ತದೆ. ಅಲ್ಲ, ಇಲ್ಲಿ ಡಾಕ್ಟರ್ಗಳು ಇದಕ್ಕೊಂದು ವರದಿಯನ್ನು ಸು- ಹೇಳ್ತಾರೆ, ಜಾಸ್ತಿ ಆಗೋದ್ರಿಂದ ಹಾಗೂ ರಕ್ತಹೀನತೆ ಇರೋದ್ರಿಂದ ರೆಮಿಡಿಸಿವಿರ್ ಕೊಟ್ಟಿರಬಹುದು ಎಂದು ತಜ್ಞರ ತಂಡ ಅಭಿಪ್ರಾಯ ಪಡುತ್ತದೆ. ಮೈಲ್ಡ್ ಕೆಟಗರಿ ಇದೆ ಅಂತ ಕ್ಯಾಂಡಿಡೇಟ್ ಗೊತ್ತಾದ್ಮೇಲೆ ಅವರನ್ನ I C you admit ಮಾಡಿದ್ದೆ ಆಯ್ತು. I C you admit ಮಾಡಿದ್ಮೇಲೆ ಇವರು ಸಿವಿಯರ್ ಕೊಡೋ ಇಂಜೆಕ್ಷನ್ ರೆಮಿಡಿಸಿವಿರ್ ಅನ್ನ ಐದು ಡೋಸ್ ಕೊಟ್ಟಿದ್ದೆ. ಆಕ್ಸಿಜನ್ ಕೊಟ್ಟು ಗಾಬರಿ ಆಗ್ತದೆ ಡಾಕ್ಟರ್ಗೆ, ಪೇಷಂಟ್ ಈ ತರ ಆಯ್ತಲ್ಲ ಅಂತ. ಆಮೇಲೆ ಬೈಕ್ ಮೂಲಕ ಕೊಡ್ತಾರೆ. ಲಾಸ್ಟಿಗೆ ಒಂದು ಮೊಬೈಲ್ ಸಂಭಾಷಣೆ ನಿಮ್ ಗಮನ ತರಬೇಕು ಇಷ್ಟಪಡ್ತೀನಿ. ವೈದ್ಯ ಏನಂತಾನೆ, ರೋಗಿ ಕಡೆಯವರಿಗೆ ಕಾಲ್ ಕೆ ಕೆಜಿ ತುಪ್ಪ ತನ್ನಿ, ನಾವ್ ಯಾವತ್ತೂ ಕೇಳಿಲ್ಲ ಜೀವಮಾನದಲ್ಲಿ ಕಾಲ್ ಕೆಜಿ ತುಪ್ಪ ತನ್ನಿ ಅಂತ, ತಂದು ಕೊಡೆ ನಾನು ಕುಡಿಸ್ತೀನಿ ಅಂತ. ಇವರನ್ನ ವೈದ್ಯರು ಅನ್ಬೇಕಾ? ನಾವಂತೂ ವೈದ್ಯರನ್ನ ವೈದ್ಯ ನಾರಾಯಣ ಹರಿ ಅಂತ ಕರಿತೀವಿ. ಇವ್ರು ಇಂಥ ಡೇ- ವೈದ್ಯರು ಸಮಾಜಕ್ಕೆ ಬೇಕಾ ಸರ್?
ಈಶ್ವರಪ್ಪ ಅವರು ಎಷ್ಟು ಸಂಘ ಸಂಸ್ಥೆಗಳಿಗೆ ಅನುದಾನ ನೀಡ್ತಾರೆ, ಶಕ್ತಿ ಸ್ತ್ರೀ ಸಂಘಟನೆ ಅಂತ ಮಾಡ್ಕೊಂಡಿದ್ದಾರೆ, ಧಾರ್ಮಿಕ ಯಾತ್ರೆಗಳಿಗೆ ಹೆಣ್ಮಕ್ಳಿಗೆಲ್ಲ ಕಳಿಸ್ತಾರೆ. ಅದು ಡೆಲ್ಲಿಂದ ಬರುತ್ತೆ. ಇದೇ ಹಾಸ್ಪಿಟ್ಲ್, ಇದು A T M, all time money hospital. ಹಿಂದೆ ಮುಂದೆ ನೋಡುದು, ಯಾಕೆಂದ್ರೆ ಇನ್ನೂ ಒಂದ್ ಲಕ್ಷ ಅದರಲ್ಲಿ ಹಣ ಬಾಕಿ ಇದೆ ಅಂತೇಳಿ. ಆವಾಗ ಯಾರೋ ಆ ರೋಗಿ ಸ್ನೇಹಿತರು ರಾಜಕಾರಣಿಗಳಿಗೆ ಮಾತಾಡಿ, ಅವರೇ ಈಶ್ವರಪ್ಪ ಅವರಿಗೆ ಮಾತಾಡಿ ಆ ಹಣ ಒಂದ್ ಲಕ್ಷ ಕೊಡ್ದಂಗೆ ತಗೊಂಬಂದ್ರು. ತಗೊಂಬಂದು ಹತ್ತು ದಿನದ ಮೇಲೆ ಮತ್ತೆ ಆ ಒಂದ್ ಲಕ್ಷಕ್ಕೆ ಬೇಡಿಕೆ ಬಂತು. ಆ ಒಂದ್ ಲಕ್ಷ ಒಂದ್ ಲಕ್ಷ ಕೇಳಿದವ್ರು ಯಾರು? ಇಲ್ಲಿ ಅನುಮಾನ ಮೂಡುತ್ತಲ್ಲ. ಆ ಮೂಮೆಂಟ್ ಅಲ್ಲಿ ಎಲ್ಲ ದಾಖಲೆಗಳನ್ನ ತೆಗಿತಾ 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 ಹೋದ್ವಿ. ನಮ್ಗೆ ಆಸ್ಪತ್ರೆಯಿಂದ ಯಾವುದೇ ಸಹಕಾರ ಸಿಕ್ಕಿಲ್ಲ. ಇಲ್ಲಿ ತನಕ ಸಿಟಿ ಸ್ಕ್ಯಾನ್ ಒಂದೇ ಕೊಟ್ಟಿದ್ ಬಿಟ್ರೆ ಬಾಕಿ ಯಾವ ದಾಖಲೆನೂ ಕೊಟ್ಟಿಲ್ಲ ಅವರು. ಕೊಟ್ಟಿಲ್ಲ ಸರ್, ಬಿಲ್ ಕೊಟ್ಟಿಲ್ಲ. ಅದು ಮೊದಲನೇ ಆರೋಪಿ ಡಾಕ್ಟರ್ ತೇಜಸ್ವಿ ಅವ್ರ ಪರವಾನಗಿ ರದ್ದಾಗಬೇಕು. ಆ ಹಾಸ್ಪಿಟಲ್ ಬೀಗ ಬೀಳ್ಬೇಕು. ಅವ್ರ ತ- ಅದ್ರ ಪ್ರಕರಣ ತನಿಖೆಯನ್ನ ಸಿಐಡಿಗೆ ವಹಿಸ್ಬೇಕು ಸರ್ ರಾಜ್ಯ ಸರ್ಕಾರ. ಯಾಕೆ ಅಂದ್ರೆ ಇದರಲ್ಲಿ ಪ್ರಭಾವಿ ರಾಜಕಾರಣಿ ಕೈವಾಡ ಇದೆ. ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿ ಕೆ ಎಸ್ ಈಶ್ವರಪ್ಪರ ನೇರ ನೇರ ಇದರಲ್ಲಿ ಹಸ್ತಕ್ಷೇಪ ಇದೆ. ಡಿ ಎಚ್ ಆಗಿ ಅವರು ಪ್ರಭಾವ ಬೀರಿದ್ದಾರೆ. ಡಿ ಎಚ್ ಜೊತೆಗೆ ಇಲ್ಲಿ ಕೆಲವೊಂದು ಡಾಕ್ಟರ್ ಸೇರ್ಕೊಂತಾರೆ, ಡಾಕ್ಟರ್ ನಾಗಭೂಷಣ, ಆಮೇಲೆ ಡಾಕ್ಟರ್ ವೆಂಕಟೇಶ್, ಆಮೇಲೆ ನಮ್ಮ ಡಿ ಎಚ್ ಒ, ಇವರೆಲ್ಲ ಸೇರ್ಕೊಂಡ್ಬಿಟ್ಟು ಒಂದು ಕಾನ್ಸ್ಪಿರಸಿ ಸಂಚಿನ ರೂಪದಲ್ಲಿ ಡಾಕ್ಟರ್ ಉಳಿಸುವಂತ ಪ್ರಯತ್ನ ಮಾಡ್ತಾರೆ. ಈ ಪ್ರಯತ್ನ ಮಾಡ್ತಿದ್ದೆ ಯಾಕೆ? ರಾಷ್ಟ್ರಭಕ್ತಿ ಅಂದ್ರೆ ಇದೇನಾ ಸರ್? ಯಾರಿಗಾರು ಒಳ್ಳೆ ಆರೋಗ್ಯ ತಗೊಂಡೋಗ್ಬಿಟ್ಟು ಅವರನ್ನ ಸಾಯಿಸ್ಬಿಡೋದು ಇದು ರಾ- ಇದು ರಾ- ರಾಷ್ಟ್ರಪ್ರೇಮನ? ಮೊದಲೇ ಮನುಷ್ಯ ತನ್ನ ಕಾಯಕಕ್ಕೆ ನ್ಯಾಯ ಕೊಟ್ರೆ ಮಾತ್ರ ಅವನು ದೇಶಕ್ಕೆ ನ್ಯಾಯ ಕೊಡ್ತಾನೆ. ತನ್ನ ಕಾಯಕಕ್ಕೆ ಮೋಸ ಬಗೆಯವನು ಅವನೇನ್ ದೇಶ ಪ್ರೇಮ ಮಾಡ್ತಾನೆ? ಇದು ಟ್ರಸ್ಟ್. ಅದ್ರ ಕೆಲಸ ಏನು? ಗೋರ್ಮೆಂಟ್ ಇಂದ ಬಂದಂತ ರೆಮಿಡಿಸಿವಿರ್ ಇಂಜೆಕ್ಷನ್ ಅನ್ನ ತಗೊಂಡು ಇವರು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹಂಚೋರು. ಪ್ರೈವೇಟ್ ಹಾಸ್ಪಿಟಲ್ ಹಂಚೋರು. ಅಲ್ಲೊಬ್ರು ಡಾಕ್ಟರ್ ಇದ್ದಾರೆ, ಶ್ಯಾಮ್ ಸುಂದರ್ ಅಂತೇಳಿ, ಮೆಗಾ ಆಸ್ಪತ್ರೆ. ಅವ್ರಿಗೆ ಚೇಂಬರ್ ಇಲ್ಲ, ಚೇರ್ ಇಲ್ಲ. ನಾವು ಕೇಳಕ್ ಹೋದ್ರೆ ಯಾವ ಮಾಹಿತಿನೂ ಇಲ್ಲ. ನಮ್ಗೆ ಅನುಮಾನ ಬಂದಿರೋದೇನು, ಇಲ್ಲಿಂದ ತಗೊಂಡ್ರಲ್ಲ ಯಾವ ಯಾವ ಹಾಸ್ಪಿಟ್ಲಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ರೆಮಿಡಿಸಿವಿರ್ ಇಂಜೆಕ್ಷನ್, ಯಾರಿಗೆ ಕೊಟ್ಟಿದ್ದಾರೆ? ಏನ್ ಬ್ಲಾಕ್ ಅಲ್ಲಿ ತಗೊಂಡಿದ್ದೀರಾ, ನೀವು ಕಮ್ಮಿ ಅಲ್ಲಿ ಕೊಟ್ಟು ಜಾಸ್ತಿ ಪೇಷಂಟ್ ತಗೊಂಡಿದ್ದೀರಾ, ಇದು ಯಾವ್ದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಅದಕ್ಕೆ ನಾವು ಸ್ಪಷ್ಟವಾಗಿ ಹೇಳ್ತಿದ್ದೀವಿ, ಇದರಲ್ಲಿ ಈಶ್ವರಪ್ಪ ಎರಡನೇ ಪ್ರಮುಖ ಆರೋಪಿ. ಹಂಗಾದ್ರಿಂದ ಇದನ್ನ ಸಿ I D ತನಿಖೆಗೆ ಮಾತ್ರ ಕೊಟ್ರೆ ಇದ್ರ ಪಾರದರ್ಶಕತೆ ಹೊರಬರಕ್ಕೆ ಸಾಧ್ಯ ಆಗುತ್ತೆ ಸರ್. ಆಮೇಲೆ ಒಂದು ಅವರ ಒಂದು ಯಜಮಾನರಿಗೂ ಬಿಡಲ್ಲ ಒಳಗೆ ಆ ಲೇಡಿ ನೋಡಕ್ಕೆ. ನೀವು ಒಂದು ಫೋನ್ ಕೊಡಿ, ನಿಮ್ ಫೋನ್ ಇಂದ ಮಾತಾಡಿ ಅಂತ ಹೇಳ್ತಾರೆ. ಒಂದು ಮರದಿ ಕಳ್ಕೊಂಡ್ರೆ ಏನ್ ತೊಂದರೆ ಆಗತ್ತೆ ಅಂತ ಗೊತ್ತಾ? ಮನೆ ನಡೆಯಲ್ಲ, ಮಕ್ಕಳು ಸರಿಯಾಗಿ ಇರಲ್ಲ, ಸಂಸಾರನೇ ಮುಗ್ದೋಗ್ಬಿಡುತ್ತೆ. ಈ ಪರಿಸ್ಥಿತಿ ಇಲ್ಲಿಗೆ ಬಂದು ಮುಟ್ಟಿದೆ. ನಮ್ಮ ಸಂಘಟನೆಯಿಂದ ಹೋರಾಟ ಮುಂದುವರಿಯುತ್ತೆ. ಎಲ್ಲಿ ತನಕ ಈ ಹೋರಾಟ ತಾರ್ಕಿಕ ಅಂತ್ಯಕ್ಕೆ ತಲುಪಲ್ವೋ ಅಲ್ಲಿ ತನಕ ನಾವು ಬಿಡಲ್ಲ ಸರ್.